ಕನ್ನಡ ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ನಟಿ ವೈಷ್ಣವಿ ಗೌಡ ಅಗ್ನಿಸಾಕ್ಷಿ ಧಾರಾವಾಹಿ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ರು. ಬಳಿಕ ಬಿಗ್ ಬಾಸ್ ಕನ್ನಡ ಸೀಸನ್ 8ರಲ್ಲಿ ಸ್ಪರ್ಧಿಯಾಗಿದ್ರು. ಬಿಗ್ ಬಾಸ್ನಿಂದ ಹೊರಬಂದ ನಂತರ ಸಿನಿಮಾದಲ್ಲೂ ವೈಷ್ಣವಿ ಅವರು ನಟಿಸಿದ್ರು. ಆ ಬಳಿಕ ಸ್ವಲ್ಪ ಬ್ರೇಕ್ನ ನಂತರ ಸೀತಾರಾಮ ಧಾರಾವಾಹಿ ಮೂಲಕ ಮತ್ತೆ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ರು. ಈ ಧಾರಾವಾಹಿ ಮೂಲಕ ಮತ್ತಷ್ಟು ಪ್ರೇಕ್ಷಕರಿಗೆ ವೈಷ್ಣವಿ ಹತ್ತಿರ ಆಗಿದ್ದಾರೆ ಅನ್ನಬಹುದು. ವೈಷ್ಣವಿಯವರು ಹೋದಲ್ಲೆಲ್ಲ ಅವರ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಕೇಳಿ ಬರುತ್ತಲೇ ಇತ್ತು. ಇದೀಗ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಪ್ರೀತಿಸಿದ ಹುಡುಗನ ಜೊತೆ ಮದುವೆಗೆ ಸಜ್ಜಾಗಿದ್ದಾರೆ. ಅಷ್ಟಕ್ಕೂ ವೈಷ್ಣವಿಯವರು ಮದುವೆ ಆಗ್ತಿರೋದು ಯಾರನ್ನ, ಅವರ ಹಿನ್ನೆಲೆ ಏನು, ಹಲವು ತಿಂಗಳ ಮುಂಚೆ ಈ ಒಂದು ಮದುವೆ ಫಿಕ್ಸ್ ಆಗಿದ್ದು ನಿಜಾನ, ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಸೀತಾರಾಮ ಧಾರಾವಾಹಿಯಲ್ಲಿ ವೈಷ್ಣವಿಯವರ ನಟನೆಯನ್ನ ನೀವು ಸಹ ಮೆಚ್ಚಿಕೊಂಡಿದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ವೈಷ್ಣವಿಯವರ ನಟನೆಯ ಯಾವ ಧಾರಾವಾಹಿ, ಯಾವ ಪಾತ್ರ ನಿಮಗೆ ತುಂಬಾನೇ ಇಷ್ಟವಾಗಿದೆ, ತಪ್ಪದೇ ಅದನ್ನ ಕಮೆಂಟ್ ಮಾಡಿ. ಹೌದು, ಕೊನೆಗೂ ವೈಷ್ಣವಿಯವರು ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮದುವೆ ಅನ್ನೋದು ಪವಿತ್ರ ಸಂಬಂಧ, ನನಗೆ ಮದುವೆ ಆಗಬೇಕು ಅಂತ ತುಂಬಾ ಆಸೆ ಇದೆ ಅಂತ ಸೀತಾರಾಮ ಧಾರಾವಾಹಿಯ ನಟಿ ವೈಷ್ಣವಿಯವರು ಸಾಕಷ್ಟು ಬಾರಿ ಹೇಳಿದ್ರು. ಇನ್ನು ಬಿಗ್ ಬಾಸ್ ಶೋ ನಂತರದಲ್ಲಿ ಅವರಿಗೆ ಸಾಕಷ್ಟು ಆಫರ್ಗಳು ಸಹ ಬಂದಿದ್ವು. ಆದರೆ ಅದ್ಯಾವುದನ್ನು ಅವರು ಒಪ್ಪಿಕೊಂಡಿರಲಿಲ್ಲ. ಈಗ ಅವರು ಎಂಗೇಜ್ಮೆಂಟ್ ಮಾಡಿಕೊಂಡು ಶೀಘ್ರದಲ್ಲಿಯೇ ಮದುವೆ ಆಗೋದಾಗಿ ಹೇಳ್ಕೊಂಡಿದ್ದಾರೆ. ಅನುಕೂಲ್ ಮಿಶ್ರಾ ಅನ್ನುವವರ ಜೊತೆಗೆ ಎಂಗೇಜ್ ಆಗಿದ್ದಾರೆ. ಅನುಕೂಲ್ ಅವರು ಕರ್ನಾಟಕದವರಲ್ಲ, ಬೇರೆ ರಾಜ್ಯದವರು. ಏರ್ಫೋರ್ಸ್ನಲ್ಲಿ ಅವರು ಸದ್ಯ ಕೆಲಸವನ್ನ ಮಾಡಿಕೊಂಡಿದ್ದಾರೆ. ಇದೇ ಅನುಕೂಲ್ ಅವರಿಂದಾಗಿನೇ ವೈಷ್ಣವಿಯವರು ಈ ಬಾರಿ ಬೆಂಗಳೂರಲ್ಲಿ ನಡೆದಂತಹ ಏರ್ ಶೋ ಅನ್ನ ವೀಕ್ಷಣೆ ಮಾಡಿದ್ರು. ಇದನ್ನೇ ಅವರು ಪರೋಕ್ಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. Thank you ನಿಮ್ಮಿಂದಲೇ ಏರ್ ಶೋ ನೋಡೋದಕ್ಕೆ ಸಾಧ್ಯ ಆಯಿತು ಅಂತ, ಇದೊಂದು ಅದ್ಭುತ ಅನುಭವ ಅಂತ ಬರೆದುಕೊಂಡಿದ್ರು. ಆಗಲೇ ಅವರ ಅಭಿಮಾನಿಗಳಲ್ಲಿ ಒಂದಷ್ಟು ಅನುಮಾನ ಕಾಡೋದಕ್ಕೆ ಶುರುವಾಗಿತ್ತು, ಯಾರದು ವೈಷ್ಣವಿಯವರ ಮನಸ್ಸು ಕದ್ದ ಚೋರ ಅಂತ. ಈಗ ಕುಟುಂಬದ ಸಮೇತ ವೈಷ್ಣವಿಯವರು ಅನುಕೂಲ್ ಮಿಶ್ರಾ ಜೊತೆಗೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಅವರು ಸಾಂಪ್ರದಾಯಿಕವಾಗಿ ಎಂಗೇಜ್ ಆದರು. ಸಂಜೆ ಬರ್ಡೇ ಪಾರ್ಟಿಯಲ್ಲಿ ಭಾಗಿಯಾದರು. ಈ ಒಂದು ಪಾರ್ಟಿಯಲ್ಲಿ ವೈಷ್ಣವಿಯವರು ಕ್ರೀಮ್ ಕಲರ್ ಗೌನ್ನಲ್ಲಿ ಮಿಂಚಿದ್ರೆ ಅನುಕೂಲ್ ಅವರು ಬ್ಲ್ಯಾಕ್ ಸೂಟ್ನಲ್ಲಿ ಕಂಗೊಳಿಸಿದ್ದಾರೆ. ಅಂದಹಾಗೆ ಸೀತಾರಾಮ ಧಾರಾವಾಹಿ ನಟಿ ಪೂಜಾ ಲೋಕೇಶ್, ಜ್ಯೋತಿ ಕಿರಣ್, ರೀತು ಸಿಂಗ್, ನಟಿ ಅಮೂಲ್ಯ ಗೌಡ, ಜಗದೀಶ್ ಚಂದ್ರ ಮುಂತಾದವರು ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಡ್ರೀಮಿ ಥರದಲ್ಲಿ ಈ ಒಂದು ನಿಶ್ಚಿತಾರ್ಥ ನಡೀತು. ಇನ್ನು ವೈಷ್ಣವಿಯವರಿಗೆ ಭಾವಿ ಪತಿ ಮಂಡಿಯೂರಿ ಪ್ರಪೋಸ್ ಮಾಡಿ ಉಂಗುರವನ್ನ ಬದಲಾಯಿಸಿದ್ದು ವಿಶೇಷವಾಗಿತ್ತು. ಇನ್ನು ಅನುಕೂಲ್ ಅವರ ಮಾತೃಭಾಷೆ ಹಿಂದಿ. ಹಿಂದಿಯಲ್ಲೇ ವೈಷ್ಣವಿಯವರ ಜೊತೆಗೆ ಮಾತಾಡ್ತಾರೆ. ಇನ್ನೊಬ್ರು ಎಂಗೇಜ್ಮೆಂಟ್ ಸಮಯದಲ್ಲಿ ವೈಷ್ಣವಿಯವರಿಗೆ ಕನ್ನಡದಲ್ಲಿ ಪ್ರಪೋಸ್ ಮಾಡೋದಕ್ಕೆ ಹರಸಾಹಸ ಪಟ್ರು. ಕೊನೆಗೂ ನಾನು ನಿನ್ನನ್ನ ಹೆಚ್ಚು ಪ್ರೀತಿಸ್ತೇನೆ ಅಂತ ಗೂಗಲ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಪ್ರಪೋಸ್ ಮಾಡಿದ್ರು. ಮನೆಯವರೇ ಹುಡುಕಿ ಈ ಒಂದು ಮದುವೆಯನ್ನ ಮಾಡ್ತಿದ್ದಾರೆ ಎನ್ನಲಾಗಿದೆ. ಕೆಲ ದಿನಗಳ ಹಿಂದೆ ಸೀತಾರಾಮ ಧಾರಾವಾಹಿ ನಟಿ ಮೇಘನಾ ಶಂಕರಪ್ಪ ಅವರು ಎಂಗೇಜ್ ಆಗಿದ್ರು. ಈಗ ವೈಷ್ಣವಿಯವರು ಮದುವೆ ಆಗ್ತಿದ್ದಾರೆ. ಕೆಲವೇ ತಿಂಗಳಲ್ಲಿ ವೈಷ್ಣವಿ ಗೌಡ ಅಖಾಯ್ ಅವರ ಮದುವೆ ನಡೆಯಲಿದೆ. ಇನ್ನು ನಿಶ್ಚಿತಾರ್ಥದ ವಿಷಯವನ್ನ ವೈಷ್ಣವಿಯವರು ಗುಟ್ಟಾಗಿಟ್ಟಿದ್ರು. ಚೈತ್ರಾ ವಾಸುದೇವನವರು ಸಹ ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವನ್ನು ಹಂಚಿಕೊಂಡು ಹೊಸ ಜೋಡಿಗೆ ಶುಭಾಶಯವನ್ನು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಸಾಕಷ್ಟು ಕಿರುತೆರೆ ಗಣ್ಯರು ಈ ಒಂದು ಎಂಗೇಜ್ಮೆಂಟ್ನಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ವೈಷ್ಣವಿಯವರ ತಾಯಿ ಸಂತಸವನ್ನ ವ್ಯಕ್ತಪಡಿಸಿದ್ದು, ಕೊರೋನಾ ಟೈಮ್ನಲ್ಲೂ ಅದ್ದೂರಿಯಾಗಿ ನಾನು ನನ್ನ ಮಗ ಸುನೀಲ್ ಅವರ ಮದುವೆಯನ್ನ ಮಾಡಿದ್ದೆ. ವೈಷ್ಣವಿ ಗೌಡ ಮದುವೆ ಕೂಡ ಜೋರಾಗಿಯೇ ಮಾಡ್ತೀವಿ ಅಂತ ಅವರ ತಾಯಿ ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳಿಕೆ ನೀಡಿದ್ರು. ಆ ಮಾತಿನ ಪ್ರಕಾರವೇ ನಾವು ಹೇಳೋದಾದ್ರೆ ವೈಷ್ಣವಿಯವರ ಮದುವೆ ಅದ್ದೂರಿಯಾಗಿ ನಡೆಯುತ್ತೆ ಎನ್ನಬಹುದು. ಇನ್ನು ಇತ್ತೀಚೆಗಷ್ಟೇ ವೈಷ್ಣವಿಯವರು ತಮ್ಮ ಅಣ್ಣನ ಮಗನಿಗೆ ನಾಮಕರಣ ಮಾಡಿದ್ದಾರೆ. ಹೀಗಾಗಿ ಈ ಕುಟುಂಬದಲ್ಲಿ ಒಂದಾದ ಮೇಲೆ ಒಂದು ಸಂಭ್ರಮ ಮನೆ ಮಾಡಿದೆ. ಮಗಳ ಮದುವೆ ಮಾಡಬೇಕು ಅಂತ ವೈಷ್ಣವಿ ತಂದೆ ತಾಯಿ ಕನಸು ಕಾಣ್ತಿದ್ರು, ಅದೀಗ ನೆರವೇರ್ತಾ ಇದೆ. ಅಂದಹಾಗೆ ವೀಕ್ಷಕರೇ, ವರ್ಷಗಳ ಹಿಂದೆಯೇ ವೈಷ್ಣವಿ ಹಾಗೆ ಅಕಾಯ್ ಅವರ ಮದುವೆ ಫಿಕ್ಸ್ ಆಗಿತ್ತು ಅನ್ನುವ ಮಾಹಿತಿ ಇದೆ. ಈಗ ಈ ಜೋಡಿ ಎಂಗೇಜ್ ಆಗಿದೆ. ಆಧ್ಯಾತ್ಮದ ಬಗ್ಗೆ ಸಾಕಷ್ಟು ಆಸಕ್ತಿ ಹೊಂದಿರುವ ವೈಷ್ಣವಿಯವರು ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ನಂಬ್ತಾರೆ. ಅದೇ ರೀತಿ ಮದುವೆಗೋಸ್ಕರ ಕಾಯ್ತಾ ಇದ್ರು. ಅಂತೂ ಅವರ ಕನಸು ನೆರವೇರ್ತಾ ಇದೆ. ಇನ್ನು ಕಾರ್ಯಕ್ರಮದಲ್ಲಿ ನಟಿ ಅಮೂಲ್ಯ ಅವರು ಸಹ ಭಾಗವಹಿಸಿದ್ರು. ವೈಷ್ಣವಿಯವರಿಗೆ ಕಾಲೇಜು ದಿನಗಳಿಂದಲೂ ನಟಿ ಅಮೂಲ್ಯ ಬೆಸ್ಟ್ ಫ್ರೆಂಡ್. ವೈಷ್ಣವಿಯವರಿಗೆ ಬೆಂಗಳೂರಿನ ಜಯನಗರದಲ್ಲಿರುವ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣ ಪಡೆದ ನಂತರದಲ್ಲಿ ಪದವಿ ಶಿಕ್ಷಣವನ್ನ ಅಟೆಂಡೆನ್ಸ್ ಕೊರತೆಯಿಂದ ಪೂರ್ತಿಗೊಳಿಸಲು ಆಗಿರಲಿಲ್ಲ. ಬಳಿಕ ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ಬಿಎ ಪದವಿಯನ್ನ ಪಡೆದರು. ಭರತನಾಟ್ಯ, ಕೂಚುಪುಡಿ, ಬೆಲಿ ಡ್ಯಾನ್ಸ್ ಮೂರನೇ ಹಂತದ ತರಬೇತಿಯನ್ನ ಸಹ ಪಡೆದಿದ್ದಾರೆ. ತನ್ನ 16ನೇ ವಯಸ್ಸಿನಲ್ಲಿ ಜೀ ಕನ್ನಡ ವಾಹಿನಿಯ ದೇವಿ ಸೀರಿಯಲ್ ಮೂಲಕ ಸೀರಿಯಲ್ ಜಗತ್ತಿಗೆ ಪ್ರವೇಶ ಮಾಡಿದವರು ವೈಷ್ಣವಿಯವರು. ಭರ್ಜರಿ ಕಾಮಿಡಿ ಶೋನಲ್ಲಿ ಆಂಕರ್ ಸಹ ಆಗಿದ್ರು. ಡ್ರೆಸ್ ಕೋಡ್, ಗಿರಿಗಿಟ್ಲೆ ಅನ್ನುವ ಸಿನಿಮಾಗಳಲ್ಲಿಯೂ ಅವರು ನಟಿಸಿದ್ದಾರೆ. ಸದ್ಯ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಅವರ ಅಭಿಮಾನಿಗಳಲ್ಲಿ ಸಂತಸ ತಂದಿದೆ. ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ನೀವು ಸಹ ವೈಷ್ಣವಿಯವರಿಗೆ ಶುಭಾಶಯವನ್ನು ಕೋರಿ ಕಾಮೆಂಟ್ ಮಾಡಿ ತಿಳಿಸಿ.